ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇ ಬಾರಿಗೆ ಯಾರಾದ್ರು ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಎಲ್ಲ ವ್ಲಾಗ್ಸ್ನ ನೋಡಿ, ಒಳ್ಳೊಳ್ಳೆ ಕಂಟೆಂಟ್ಸ್ನ ಕೊಡ್ತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ಈಗ ನೋಡ್ತಿದ್ದೀರಲ್ಲ, ಸೊ ಶಾಪಿಂಗ್ ಹೋಗಿದ್ದೆ ನಾನು ಇಂದಿರಾನಗರಲ್ಲಿರುವಂಥ ವೆಸ್ಟ್ ಸೈಡ್ಗೆ. ಯಾಕಂದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಇಷ್ಟೊತ್ತಲ್ಲೇ. ಸೊ ನಾನು ತುಂಬ ಲೇಟಾಗಿ ಹಾಕ್ತಾ ಇದ್ದೀನಿ ವಿಡಿಯೋ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ವೆಸ್ಟ್ ಸೈಡಲ್ಲಿ ಒಳ್ಳೆ ಆಫರ್ ರನ್ ಆಗ್ತಿತ್ತು, ಹಾಗಾಗಿ ಹೋಗಿ ಭರ್ಜರಿ ಶಾಪಿಂಗ್ ಮಾಡಿದೆ. ನನಗೆ, ಯದುವೀರ್ಗೆ, ರೂಪೇಶ್ಗೆ ಶಾಪಿಂಗ್ ಮುಗಿಸ್ಕೊಂಡು ಈಗ ತಿಪ್ಸಂದ್ರಾಗ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ಗೆ ಯದುವೀರ್ ಸ್ಕೂಲಲ್ಲಿ ಫ್ರೀಡಮ್ ಫೈಟರ್ ಬಟ್ಟೆ ಹಾಕಿ ಕಳಿಸಿ ಅಂತ ಹೇಳಿದರು. ಹಾಗಾಗಿ ಅವ್ನಿಗೆ ಯಾವುದಾದ್ರೂ ಒಂದು ಕಾಸ್ಟ್ಯೂಮ್ನ ಪರ್ಚೇಸ್ ಮಾಡೋಣ ಅಂತ ತಿಪ್ಸಂದ್ರಾಗ ಹೋಗಿ ಅವನಿಗೆ ಈ ಥರ ಕ್ಯೂಟ್ ಆಗಿರುವಂಥ ಸುಭಾಷ್ ಚಂದ್ರ ಬೋಸ್ ಕಾಸ್ಟ್ಯೂಮ್ ಸಿಕ್ತು. ಪರ್ಫೆಕ್ಟ್ ಫಿಟ್ಟಿಂಗ್, ಪರ್ಫೆಕ್ಟ್ ಸೈಜ್ ಸಿಕ್ತು. ಸೊ ಅದನ್ನ ತಗೊಂಡು ಬಂದೆ. ಆ್ಯಂಡ್ ಬನ್ನಿ, ಇನ್ನು ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಅವನಿಗೆ ಒಂದು ಟೂ ಟೈಮ್ಸ್ ಸ್ಲೋಗನ್ ಎಲ್ಲ ಹೇಳ್ಕೊಟ್ಟೆ. ಆಮೇಲೆ ಇಂಡಿಪೆಂಡೆನ್ಸ್ ಡೇದು ಇದು ಹೇಳಿದೆ, ಅಂದರೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇದು ಅದೆಲ್ಲ ಎಷ್ಟು ಕ್ಲೀನಾಗಿ ಕಲ್ತ್ಕೊಂಡು ಹೇಳ್ತಾ ಇದ್ದ. ಇನ್ನು ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡಿ, ಎಂಜಾಯ್ ಮಾಡಿ.
Happy Independence Day. Jai Hind.
Ma'am, Yaduveer, Yaduveer. Hi Yadu. ಹೌದಾ? ಎಲ್ಲ ಹೇಳ್ದ ರೈಮ್ಸ್ ಎಲ್ಲ. ಬೆಳಗ್ಗೆನೆ ಯದುವೀರ್ನ ರೆಡಿ ಮಾಡಿಸಿ, ಅವ್ನಿಗೆ ಒಂದ್ಸಲಿ ಮನೇಲಿ ರಿಹರ್ಸಲ್ ಮಾಡಿಸಿ, ನಮ್ಮ ಅತ್ತೆನೂ ಯದುವೀರ್ನ ಕರ್ಕೊಂಡೋಗಿ ಡ್ರಾಪ್ ಮಾಡಿದೆ. ಯದುವೀರ್ ಸ್ಕೂಲ್ ಪಕ್ಕದಲ್ಲೇ ನಮ್ಮ ಅತ್ತೆಯವ್ರ ಆಫೀಸು, ಸಾರಿ ಸ್ಕೂಲ್ ಅಂತೀನಿ, ಡೇ ಕೇರ್. ಯದುವೀರ್ ಹೋಗೋದು ಡೇ ಕೇರ್ಗೆ, ಅದ್ರ ಪಕ್ಕದಲ್ಲೇ ನಮ್ಮ ಅತ್ತೆ ಅವ್ರ ಆಫೀಸು. ನಮ್ಮ ಅತ್ತೆನೂ ಎಚ್ ಎಲ್ ಎಲ್ಲ ಕೆಲಸ ಮಾಡೋದ್ರಿಂದ ಎಚ್ ಎಲ್ ಅವ್ರದ್ದೇ ಡೇ ಕೇರ್ ಇದೆ, ಆರುಷಿ ಅಂತ ಅದ್ರ ಹೆಸರು. ಸೊ ಅಲ್ಲಿ ಇಬ್ಬರನ್ನ ಡ್ರಾಪ್ ಮಾಡಿದೆ. ಅವ್ರ ಟೀಚರ್ ಹೇಳಿದ್ರು ತ್ರೀ ಓ ಕ್ಲಾಕಿಗೆ ಬನ್ನಿ, ಸೆಲೆಬ್ರೇಷನ್ಸ್ ಇರುತ್ತೆ ಅಂತ. ಯಾಕೆ ತ್ರೀ ಓ ಕ್ಲಾಕಿಗೆ ಸೆಲೆಬ್ರೇಷನ್ ಮಾಡೋದು ಅಂದರೆ, ಎಚ್ ಎಲ್ ಶುರುವಾಗೋದೇ ವರ್ಕಿಂಗ್ ಟೈಮಿಂಗ್ಸು ಬೆಳಗ್ಗೆ ಸೆವೆನ್ ಓ ಕ್ಲಾಕ್ಗೆ ಅವ್ರ ಪೇರೆಂಟ್ಸ್ ಎಲ್ಲ ಹೋಗ್ಬಿಡ್ತಾರೆ, ತಿರ್ಗಿ ರಿಟರ್ನ್ ಆಗೋದೇ ತ್ರೀ ಓ ಕ್ಲಾಕ್. ಹಾಗಾಗಿ ತ್ರೀ ಓ ಕ್ಲಾಕ್ ಟೈಮಲ್ಲಿ ಸೆಲೆಬ್ರೇಷನ್ಸ್ ಇರ್ತಾರೆ, ಅವರೆಲ್ಲಾನು ಬಂದು ಸೇರೋಕ್ಕಾಗತ್ತೆ ಅಂತ. ಬಟ್ ನಾನು ಬೇಗನೆ ಹೊರಟೆ, ಬಟ್ ರೀಚ್ ಆಗೋಕ್ಕಾಗಿಲ್ಲ, ಮಳೆ ಬಂತು ಮಧ್ಯದಲ್ಲೇ, ಹಾಫ್ ಆನ್ ಅವರ್ ಲೇಟ್ ಆಯಿತು. ನಾನು ಹೋಗೋಷ್ಟರಲ್ಲೇ ಫಂಕ್ಷನ್ ಎಲ್ಲ ಮುಗ್ದಿತ್ತು. ಬಟ್ ಆ ಟೀಚರ್ ಅವ್ರು ಪ್ರತಿ ಸಲ ನಾನು ಸ್ಕೂಲ್ ಹತ್ರ ಹೋದಾಗ ಅವನ ಬಗ್ಗೆ ಎಷ್ಟು ಹೊಗಳ್ತಾರೆ ಅಂದರೆ ಅದನ್ನು ಕೇಳಿದಾಗ ನಂಗೆ ಖುಷಿ ಆಗುತ್ತೆ. ಅಟ್ the same time ಇವತ್ತು ನನಗೆ ಬೇಜಾರು ಕೂಡ ಆಯಿತು, ನಾನು ಬರೋಕ್ಕಾಗಿಲ್ವಲ್ಲ, ಅವ್ನು ಹೇಳಿದ್ದೆಲ್ಲ ನೋಡೋಕ್ಕಾಗಿಲ್ವಲ್ಲ ಅಂತ. ಎಷ್ಟು ಕ್ಯೂಟಾಗಿ ಹೇಳದ್ನಂತೆ ಗೊತ್ತಾ, ನಾನು ಅವ್ನಿಗೆ ಹೇಳ್ಕೊಟ್ಟು ಕಳಿಸಿದ್ದೆ ನಾನು, give me your blood, I give you the freedom ಅಂತ ಸುಭಾಷ್ ಚಂದ್ರ ಬೋಸ್ ಹೇಳ್ತಾರಲ್ಲ, ಅದನ್ನ ಹೇಳಿ ಕಳಿಸಿದ್ದೆ. ಅವನ ಭಾಷೆಯಲ್ಲಿ give me blood, give you freedom ಅಂತ ಹೇಳಿದ್ನಂತೆ. ಸೊ ತುಂಬ ಖುಷಿ ಆಗುತ್ತೆ, ನನ್ನ ಮಗ ಇಷ್ಟೇ ಇಷ್ಟಿದ್ದ, ಇವಾಗ ಇಷ್ಟು ದೊಡ್ಡವನಾಗಿ ಸ್ಲೋಗನ್ ಎಲ್ಲ ಹೇಳೋ ಅಷ್ಟು ದೊಡ್ಡವನಾಗಿದ್ದಾನೆ ಅಂತ ಖುಷಿ ಆಗುತ್ತೆ. ಹೊಗಳ್ತಾ ಇದ್ದೀನಿ ಅಂತಲ್ಲ, ಬಟ್ ಪ್ರತಿಯೊಂದು ತಾಯಿಗೂ ಅವ್ರ ಮಕ್ಕಳು ಈ ಥರದ್ದೆಲ್ಲ ಮಾಡಿದಾಗ ಒಂಥರ ಖುಷಿ ಆಗುತ್ತೆ. ಏನಂತೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೇನೆ ಅಲ್ಲಿ ಬಂದಿರೋವಂಥ ಚೀಫ್ ಗೆಸ್ಟ್ಸ್ ಎಲ್ಲ, ಎಚ್ ಎಲ್ ಚೇರ್ಮನ್ ವೈಫ್ಸ್ ಎಲ್ಲ ಬಂದಿರಂತೆ, ಅವರು ಯದುವೀರ್ ಜೊತೆ ಸೆಲ್ಫಿ ಎಲ್ಲ ತೊಗೊಂಡೋದ್ರಂತೆ.
ನನಗೊಂಥರ ಹೆಮ್ಮೆ ಅಂತ ಅನ್ನಿಸ್ತು. ತಿರ್ಗಾ ಅದೆಲ್ಲ ಮುಗಿಸ್ಕೊಂಡು ಇವಾಗ ಚಿಕ್ಕಮ್ಮ ಅವರ ಫ್ಲ್ಯಾಟ್ ಹತ್ರ ಬಂದ್ವಿ. ಕೆಲಸ ಮಾಡ್ತಾಯಿದ್ರು. ಇನ್ನೆಲ್ಲ ರಾಕ್ ಕ್ಲಿಪ್ಪಿಂಗ್ಸ್ ಹಾಕ್ತೀವಿ. ಜೊತೆಗೆ ಚಿಕ್ಕಮ್ಮ ಅವರ ಗೃಹ ಪ್ರವೇಶಕ್ಕೆ ಬಂದವ್ರಿಗೆ ರಿಟರ್ನ್ ಗಿಫ್ಟ್ ಆಗಿ ಪ್ಲ್ಯಾಂಟ್ ಕೊಡ್ತಾ ಇದ್ದೀವಿ. ಜೊತೆಗೆ ಸ್ಯಾರೀಸ್ ಕೂಡ ಅದನ್ನು ಸೆಲೆಕ್ಟ್ ಮಾಡೋಕ್ಕೆ ಅನುಗ್ರಹ ಕೂಡ ಹೋಗಿದ್ವಿ. ಅದೆಲ್ಲ ರಾಕ್ ಕ್ಲಿಪ್ಪಿಂಗ್ಸ್ ಇಡ್ತೀನಿ, ಹೋಗಿ ನೋಡಿ ಎಂಜಾಯ್ ಮಾಡಿ.
ನಡ್ಕೊಂಬ, ನೋಡ್ಕೊಂಡು ಬೇಡ, ನಡ್ಕೊಂಬ.
ನೋಡಿ, ಕ್ಯೂಟೇಶ್ವರ ಬರ್ತಾ ಇದ್ದಾನೆ.
ಮಾಮ ಸೆಲ್ಯೂಟ್, ಮಾಮ ಸೆಲ್ಯೂಟ್ ಮಾಡು.
ಶಲ್ಯೂಟ್.
Mama,
ಹೆಂಗವನ?
Police.
Police
Digam.
Shoot ಮಾಡು ಮಾಮಗೆ, ಶೂಟ್ ಅನ್ನು Shoot ಮಾಡು.
Digam. Digam.
ಇದು ಬುಲೆಟ್ ಹಾಕೋ.
ಚಿಕ್ಕಮ್ಮ ಗುರುಪ್ರವೇಶಕ್ಕೆ ಸ್ಯಾರಿ ಶಾಪಿಂಗ್ ಕೊಡೋಕ್ಕೆ, ಗಿಫ್ಟ್ಸ್ ಕೊಡೋಕ್ಕೆ.
ಒಂದು ಇದಕ್ಕೆ ಒಂದು ಸಾವಿರದ ಒಳಗಡೆ ಬೇಕಿತ್ತು ಬಾಗಿ, ಎಷ್ಟೊಂದು ಕಾಸ್ಟ್ಲಿ ಕಾಸ್ಟ್ಲಿ.
ನಮಗೆ ಗಿಫ್ಟ್ ಕೊಡೋದಕ್ಕೆ ಒಂದು
ಇಷ್ಟು ಸೆಲೆಕ್ಟ್ ಮಾಡಿದ್ದೀವಿ. ಇದೆಲ್ಲ ಗಿಫ್ಟಿಂಗ್ ಸ್ಯಾರೀಸು. ಇನ್ನು ಸೆಲೆಕ್ಷನ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿದೆ ನಡಿಯಮ್ಮ.
ಫ್ರೆಂಡ್ಸ್, ಜುಲೈ ಮಂತಲ್ಲಿ ನಾನೊಂದು ಹೋಟೆಲ್ಗೆ ಹೋಗಿದ್ದೆ, ನಾನ್ ವೆಜ್ ಹೋಟೆಲ್ಗೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಊಟ ಮಾಡಿಬಿಟ್ಟು ನನಗೆ ತುಂಬ ಇಷ್ಟ ಆಗಿ ಇದ್ರ ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡು ಇಟ್ಕೊಂಡಿದ್ದೆ. ಊಟ ಮಾಡಿ ಕೆಳಗಡೆ ಬರೋವಾಗ ನೋಡಿ ಅದು ತೋರಿಸೋಣ ನಿಮಗೆ ಲೊಕೇಶನ್ ಎಲ್ಲ ಅಂದ್ಬಿಟ್ಟು ಶೂಟ್ ಮಾಡಿಟ್ಟಿದ್ದೆ. ನಮ್ಮಮ್ಮ ನಾಟಿ ಮನೆ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಏನಂದರೆ ವೀಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ತಿರ್ಗಾ ನಾನು ಅಪ್ಲೋಡ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಸ್ಟೋರೇಜ್ ಕ್ಲಿಯರ್ ಮಾಡೋವಾಗ ಸಿಕ್ತು. ಸರಿ, ಇದನ್ನು ಶೇರ್ ಮಾಡೋಣ, ಸೊ that ಇವಾಗ ಹೆಂಗಿದ್ರು ಶ್ರಾವಣ ಎಲ್ಲ ಮುಗ್ದಿದೆ, ನೆಕ್ಸ್ಟ್ ಇವಾಗ ನಾನ್ ವೆಜ್ ಪ್ರಿಯರಿಗೆ ಬ್ಯಾಟಿಂಗ್ ಮಾಡೋ ಅಂಥ ಟೈಮ್ ಅಲ್ವಾ, ಸೊ ಒಳ್ಳೆ ಹೋಟೆಲ್ ತೋರಿಸೋಣ, ಅವರು ಊಟ ಮಾಡಲಿ ಅಂದ್ಬಿಟ್ಟು ಇವತ್ತು ನಮ್ಮ ನಮ್ಮಮ್ಮ ನಾಟಿ ಮನೆ ಅನ್ನೋ ಅದು ಇದು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಏನಪ್ಪ ಅಂತಂದರೆ ನಾವು ಮನೇಲಿ ಮಾಡ್ದಂಗೆ ಇರುತ್ತೆ, ತುಂಬ ಚೆನ್ನಾಗಿದೆ. ಎಚ್ ಎಲ್ ಸರೌಂಡಿಂಗ್ಸ್ ಇದು ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. Eleven o'clock to two o'clock ಬರೀ ಎಚ್ ಎಲ್ ಎಂಪ್ಲಾಯೀಸೇ ಇರ್ತಾರೆ ಈ ಒಂದು ಹೋಟೆಲಲ್ಲಿ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ. ನಾವು ಹೋಗಿದ್ದು ಈವ್ನಿಂಗ್. ಸೊ ಇದನ್ನು ನಮಗೆ ರೆಫರ್ ಮಾಡಿದ್ದು ವಿಕ್ಕಿ ಅಣ್ಣ, ಆಯಿತಾ. ಸೊ ಇಲ್ಲಿ ಚೆನ್ನಾಗಿರುತ್ತೆ, ಟ್ರೈ ಟ್ರೈ ಮಾಡಿ ಅಂತ. ಸೊ ಹಾಗಾಗಿ ಅವಾಗಿಂದ ನಾವು ಇಲ್ಲೇ ಬರ್ತೀವಿ. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಹೆಂಗಿದ್ರು ಶ್ರಾವಣ ಮುಗ್ದಿದೆ, ಬ್ಯಾಟಿಂಗ್ ಮಾಡಬೇಕು ಅಂದವ್ರಿಗೆ ಖಂಡಿತ ಹೋಗಿ ಬ್ಯಾಟಿಂಗ್ ಮಾಡಿ, ಇಲ್ಲಿ ಸಕ್ಕತ್ತಾಗಿರುತ್ತೆ. ಸೊ ಏನೇನು ಸಿಗುತ್ತೆ ಅನ್ನೋದೆಲ್ಲ ನಾನು ಶೇರ್ ಮಾಡ್ತೀನಿ, ಬನ್ನಿ. ಫ್ರೆಂಡ್ಸ್, ನಾನಿವತ್ತು ಎಲ್ಲಿದ್ದೀನಿ ಗೊತ್ತಾ? ಫ್ರೆಂಡ್ಸ್, ನಾನಿವತ್ತು ಎಲ್ಲಿದ್ದೀನಿ ಗೊತ್ತಾ? ನನಗೆ ಯಾಕೋ ನಮ್ಮ ಮಮ್ಮಿ ಮಾಡಿರುವಂತಹ ನಾನ್ ವೆಜ್ ಊಟ ತಿನ್ನಬೇಕು ಅನಿಸ್ತಾ ಇತ್ತು. ಬಟ್ ನಾವಿರೋದಕ್ಕೆ ಅವರಿರೋದಕ್ಕೆ ತುಂಬಾ ದೂರ ಇರೋದ್ರಿಂದ ನಾನು ಅಲ್ಲಿ ಹೋಗೋಕ್ಕಾಗಿಲ್ಲ. ಹಾ ಅದರಲ್ಲೂ ನಾನ್ ವೆಜ್ ವಿಷಯ ಅಂತ ಬಂದಾಗ ಅಮ್ಮ ತುತ್ತು ನಾವು ಮಿಸ್ ಮಾಡ್ಕೊಂಡೇ ಮಾಡ್ಕೋತೀವಿ. ಆದರೆ ನಮ್ಮ ಬೆಂಗಳೂರಲ್ಲಿ ನಮ್ಮಮ್ಮ ನಾಟಿ ಮನೆ ಅನ್ನೋ ಒಂದು ಪ್ಲೇಸ್ ಇದೆ. ಇದು ಬಂದು ಬಸವನಗರ್ ಬಸ್ ಸ್ಟಾಪ್ ಹತ್ರನೇ ಇರುವಂಥದ್ದು. ಪ್ರತಿ ಸಲ ನಾನು ಇಲ್ಲಿಂದ ಆರ್ಡರ್ ಮಾಡ್ಕೊಳ್ತೀನಿ. ನೀವು ಇಲ್ಲಿ ನೋಡ್ಬೋದು, ನನ್ನ ವಾಟ್ಸಪ್ ಡೀಟೇಲ್ಸ್ ಎಲ್ಲ ನಾನು ಕಳ್ ತೋರಿಸ್ತಾ ಇರ್ತೀನಿ. ಸೊ ಇವತ್ತು ನಾನು ರೂಪೇಶ್ನ ಕರ್ಕೊಂಡು ಬಾ, ಅಲ್ಲೇ ಹೋಗಿ ಡೈರೆಕ್ಟಾಗಿ ತಿನ್ನೋಣ, ಎಷ್ಟು ಐಟಮ್ಸ್ ಇದೆ ಎಲ್ಲ ಆರ್ಡರ್ ಮಾಡ್ಕೊಂಡ್ರೆ, because ಶ್ರಾವಣ ಬರ್ತಾ ಇದೆ, ನಾವು ನಾನ್ ವೆಜ್ ತಿನ್ನಂಗಿಲ್ಲ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡೋಗಿ ತೋರಿಸ್ತೀನಿ ಹೇಗಿದೆ ಕಿಚನ್, ಇನ್ನು ಏನೆಲ್ಲ ಸಿಗುತ್ತೆ, ಏನಿಲ್ಲಿ ಸ್ಪೆಷಲ್ಲು ನಮ್ಮಮ್ಮ ನಾಟಿ ಮನೆಯಲ್ಲಿ ಅಂತ ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ, ಕಸ್ಟಮರ್ ರಿವ್ಯೂ ಕೇಳೋಣ. Hi ma'am, ಎಷ್ಟು ದಿವಸದಿಂದ ನೀವು ಇಲ್ಲಿ ನಮ್ಮಮ್ಮ ನಾಟಿ ಮನೆಯಲ್ಲಿ ಫುಡ್ನ ತಿಂತಾ ಇದ್ದೀರಾ?
hi. ಒನ್ ಟೂ ಟು ತ್ರೀ ಮಂತ್ಸಿಂದ ಇಲ್ಲೇ ತಗೋತೀವಿ.
ಓಕೆ, ಏನು ಸ್ಪೆಷಲ್ ಇಲ್ಲಿ ಜಾಸ್ತಿ ಅಂತ?
ಬಿರಿಯಾನಿ ಇಷ್ಟ ಆಂಟಿ ನಮ್ಗೆ.
ಬಿರಿಯಾನಿ ಇಷ್ಟನಾ? ಅದು ಬಿಟ್ಟು ಸ್ಟಾರ್ಟರ್ಸಲ್ಲಿ ಏನು ಇಷ್ಟ ಆಗುತ್ತೆ?
ಅದೇ ಲಿವರ್ ಫ್ರೈ, ಮಟನ್ ಚಾಪ್ಸು ಅವೆಲ್ಲ.
ಓಕೆ, ಚೆನ್ನಾಗಿರುತ್ತೆ ಎಲ್ಲ? ಚೆನ್ನಾಗಿರುತ್ತಾ? ಏನು ಸಜೆಸ್ಟ್ ಮಾಡ್ತೀರಾ ಜನಕ್ಕೆ?
ನಿಮಗೆ ಇಲ್ಲಿ ಕುಷ್ಕ, ಮಟನ್ ಕುಷ್ಕ ಸೂಪರ್ ಇರತ್ತೆ.
ಸೂಪರ್ ಇರುತ್ತಾ? Thank you so much. ಯಾರೂ ಕಿಚನ್ ಒಳಗಡೆ ಅಲೋವೇ ಮಾಡಲ್ಲ, ಬಟ್ ನಾನು ಇವ್ರನ್ನ ಕೇಳಿದ್ದಕ್ಕೆ ಬನ್ನಿ ಮೇಡಮ್ ಅದರಲ್ಲಿ ಏನಿದೆ ನೋಡಿ, ನಾವು ಎಷ್ಟು ಹೈಜೀನ್ ಮೇಂಟೈನ್ ಮಾಡಿದ್ದೀವಿ ಅಂತ ತೋರಿಸಿ ಜನಕ್ಕೆ ಅಂತ ಹೇಳಿದ್ರು. ಸೊ ನೋಡ್ಬೋದು, ತುಂಬ ಕ್ಲೀನ್ ಆಗಿದೆ. ನಾನು ಏನು ಇನ್ಫಾರ್ಮ್ ಮಾಡಿಲ್ಲ ಅವ್ರಿಗೆ ಮುಂಚೆ ನಾನು ಬರ್ತಾ ಇದ್ದೀನಿ ಅಂತ ಎಲ್ಲ. ಸಡನ್ನಾಗಿ ಬಂದೆ, ಯಾಕೋ ವೀಡಿಯೋ ಶೂಟ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಮಾಡ್ತಾ ಇದ್ದೀನಿ.
ಸರಿ ಬಾಬಾ.
ಸೊ ನೋಡ್ಬೋದು, ಎಲ್ಲ ಕ್ಲೀನ್ ಆ್ಯಂಡ್ ಹೈಜೀನ್. ನೋಡ್ಬೋದು ಎಷ್ಟು ವೆರೈಟಿ ಇದೆ ಅಂತ, ಯಾವುದು ತಿನ್ನೋದು ಯಾವುದು ಬಿಡೋದು. ಮಟನ್ ಅನ್ಸುತ್ತೆ, ಚಿಕನ್ ಅನ್ಸುತ್ತೆ, ಇದೇನು ಗೊತ್ತಿಲ್ಲ ಇದೇನು ಗೊತ್ತಿಲ್ಲ. ಸರ್ನೆ ಕರೆದ್ಬಿಟ್ಟು ಇಲ್ಲಿ ಏನೇನು ಸಿಗುತ್ತೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಂತ ನೋಡ್ಬೋದು. ಸರಿ, ಏನು ಸರ್ ಇಷ್ಟು ಐಟಮ್ಸ್ ಇಟ್ಟಿದ್ದೀರಾ?
ಇನ್ನು ಸ ವೆಡ್ನೆ ವೆಡ್ನೆಸ್ಡೇ ಬಂದು ವೆರೈಟಿ ವೆರೈಟೀಸ್ ಟೇಸ್ಟಸ್ ಮಾಡ್ತಾರೆ.
ಸಿಗುತ್ತೆ ಅಲ್ವಾ? ಓಕೆ, ಸೊ ಇದರಲ್ಲಿ ಏನೇನು ಇದೇನು ಇದೇನು ಅಂತ ಸ್ವಲ್ಪ ಹೇಳಿ ನಮಗೆ.
ನಮ್ಮಲ್ಲಿ ಚಿಕನ್ ಬಿರಿಯಾನಿ ಬಂದು ಮೂರು ವೆರೈ ಮೂರು ಫ್ಲೇವರ್ ಇರುತ್ತೆ, ಒಂದೇ ಮಸಾಲೆಯಲ್ಲಿ ಮಾಡಲ್ಲ.
ಓಕೆ,
ಇದು ನಾಟಿ ಕೋಳಿ ಬಿರಿಯಾನಿ, ಇದು ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಇದು ಚಿಲ್ಲಿ ಚಿಕನ್, ಇದು ಬೋಟಿ, ಇದು ಮಟನ್ ಕೀಮಾ, ಇದು ಮಟನ್ ಲಿವರ್ ಫ್ರೈ, ಇದು ಮುದ್ದೆ ಇರುತ್ತೆ.
ಹಾಂ ಹಾಂ, ವಾವ್, ಹಾಂ ಹಾಂ, ಹ್ಞೂ ಹ್ಞೂ, ಓಕೆ,
ಮುದ್ದೆಗೆ mutton chops masala, chicken chops masala
ಎಲ್ಲ ರೀತಿ ನಾನ್ ವೆಜ್ ಊಟಗಳು ಇಲ್ಲಿ ಸಿಗುತ್ತೆ, ಮಟನ್ ಮೀಲ್ಸ್ ಕೂಡ ಸಿಗುತ್ತೆ.
ಎಲ್ಲ. ಮತ್ತು ಮಟನ್ ಮೀಲ್ಸ್ ಕೂಡ ಸಿಗುತ್ತೆ. Mutton meals, chicken meals. Sunday ಆದರೆ ಸಂಡೇ ಸ್ಪೆಷಲ್ ತಟ್ಟೆ ಇಡ್ಲಿ, ಆಮೇಲೆ ಕಾಲು ಸೂಪು.
ಓ, ಕಾಲ್ ಸೂಪು ನನ್ನ ಫೇವ್ರೇಟು. ಇವ್ರದಲ್ಲಿ ನನಗೆ ತುಂಬ ನಾನು ಆರ್ಡ್ರ್ ಮಾಡ್ಕೊಳ್ಳೋದು ಬೋಟಿ ಮಸಾಲ, ಜೊತೆಗೆ ಚಾಪ್ಸು ಮತ್ತು ಕಬಾಬ್ ಅಂತೂ ಎಕ್ಸ್ಟ್ರಾಡಿನರಿ. ಈ ಥರ ಟ್ರೈ ಮಾಡಿದ್ದೀನಿ, ಬಟ್ ಈ ಥರ ಮನೆಯಲ್ಲಿ ಮಾಡಿರೋ ಅಂಥ ಟೇಸ್ಟ್ ನನಗೆ ಎಲ್ಲೂ ಸಿಕ್ಕಿರಲಿಲ್ಲ. ಆ್ಯಂಡ್ ಎಲ್ಲ ಕೂಡ ಹೋಮ್ ಮೇಡ್ ಮಸಾಲ ಥರನೇ ನಮಗೆ ಟೇಸ್ಟ್ ಬರ್ತದೆ.
ಹಾಂ ಹೌದು.
ಆ್ಯಂಡ್ ಇವರಲ್ಲಿ ಏನಂದರೆ ಆರ್ಟಿಫಿಷಿಯಲ್ ಕಲರ್ಸ್ ಆ್ಯಡ್ ಮಾಡಲ್ಲ, ಯಾವುದೇ ಟೇಸ್ಟಿಂಗ್ ಪೌಡರ್ಸ್ ಆ್ಯಡ್ ಮಾಡಲ್ಲ, ತುಂಬ ಹೈಜಿನ್ ಆಗಿ ಪ್ರೀತಿಯಿಂದ ಅಮ್ಮ ರೀತಿ ಮಾಡಿಕೊಡ್ತಾರೆ. ಬನ್ನಿ, ಇದು ಹೇಗಿದೆ ಟೇಸ್ಟ್ ಅಂತ ನೋಡೋಣ.
ಇದು ತಂದೂರಿ, ಇದು ಗುಂಟೂರು ಪಲಾವ್ ಚಿಲ್ಲಿ ಎಲ್ಲ ಇದೆ.
ಓಕೆ,
ಅದರಲ್ಲೆಲ್ಲ ನಾವು ಕಲರ್ಸ್ ಎಲ್ಲ ಇದಿಲ್ಲ, ನ್ಯಾಚುರಲ್ ನಾಟಿ ಸ್ಟೈಲ್, ನಾಟಿ ಹೆಂಗಿದೆ ಅದ್ರ ಥರನೇ ಮಾಡಿ.
ನ್ಯಾಚುರಲ್, ಹಾಂ ಹಾಂ ಹಾಂ, ನೈಸ್ ನೈಸ್ ನೈಸ್. ಟೇಸ್ಟ್ ಮಾಡೋಣ ಫ್ರೆಂಡ್ಸ್. ಸೊ ಬನ್ನಿ ನೋಡೋಣ. ಪೀಸ್ ಒಂದೇ ಒಂದು.
ಪೀಸ್ ದೊಡ್ಡದು. ಆ ಮುದ್ದೆ ಮುರಿಯೋದು. ಇದನ್ನ ನಾನು ಬೋಟಿ ಕರಿ ಜೊತೆ ತಿಂತಾ ಇದ್ದೀನಿ. ಆ ಹಾ ಹಾ, ಎಷ್ಟು ಸಾಫ್ಟ್ ಆಗಿದೆ, ಜೊತೆಗೆ ಕರಿಯ ಎಕ್ಸ್ಟ್ರಾಡಿನರಿ. ಖಂಡಿತ ನೀವು ಬಸವನಗರ್ ಎಚ್ ಎಲ್ ಸೈಡ್ ಇದ್ದರೆ ಅಥವಾ ಈ ಸೈಡ್ ಬಂದಾಗ ನಮ್ಮಮ್ಮ ನಾಟಿ ಮನೆ ಪ್ಲೇಸಲ್ಲಿ ಮಾತ್ರ ಮಿಸ್ಸೇ ಮಾಡೋಕೆ ಹೋಗ್ಬಿಡಿ. ಈಗ ರೈಸ್ನ ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಅಕಸ್ಮಾತ್ ನೀವು ನಿಯರ್ ಬೈ ಇದ್ದು ಮನೇಲಿ ತಿನ್ನಬೇಕು ನಾವು ಆರ್ಡರ್ ಮಾಡ್ಕೊಂಡವರು ಅಂದರೆ ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ವಿತಿನ್ ತ್ರೀ ಕಿಲೋಮೀಟರ್ಸ್ ಆಗಿದ್ರೆ ಅವರು ನಿಮಗೆ ಹೋಮ್ ಡೆಲಿವರಿ ಕೊಡ್ತಾರೆ ಫ್ರೀಯಾಗಿ. ಆಮೇಲೆ ನಿಮ್ಮದು ಮಿನಿಮಮ್ ಆರ್ಡರ್ ಒಂದು ಫೈವ್ ಹಂಡ್ರೆಡ್ ರುಪೀಸಿಂದ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇರಬೇಕು, ಓಕೆನಾ? ಸೊ ಈಗ ನಾವು ರೈಸ್ನ ಟೇಸ್ಟ್ ಮಾಡ್ತಾ ಇದ್ದೀವಿ. ಹ್ಞೂ ನಾಟಿ ಮಸಾಲೆ ಕ್ಲಿಯರಾಗಿ ಗೊತ್ತಾಗ್ತದೆ. ಆ ಪೀಸು ಅಷ್ಟೇ ನೀವು ಎಷ್ಟು ಸಾಫ್ಟಾಗಿ ಬೆಂದಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಖಂಡಿತ ಟೇಸ್ಟ್ ಮಾಡಿ ನೀವು. ಸಕ್ಕತ್ತಾಗಿದೆ. ಈಗ ಮಟನ್ ಟ್ರೈ ಮಾಡ್ತಾ ಇದ್ದೀನಿ. ಹ್ಞೂ ಸಕ್ಕತ್ತಾಗಿದೆ. ಮನೆಯಲ್ಲಿ ಮಟನ್ ಬಿರಿಯಾನಿ ಅನ್ನಲ್ಲ, ಮಟನ್ ಪಲಾವ್ ಅಂತೀವಿ, ಅದೇ ರೀತಿಯಾಗಿದೆ. ಹ್ಞೂ ವಂಡರ್ಫುಲ್, ಎಕ್ಸ್ಟ್ರಾಡಿನರಿ. ನೆಕ್ಸ್ಟು ನೆಕ್ಸ್ಟ್ ಈಗ ನಾಟಿ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿನ ಟ್ರೈ ಮಾಡೋಣ.
ಮೂರೂ ಒಂದಕ್ಕೊಂದು ಟೇಸ್ಟ್ ಕಂಪ್ಯಾರಿಸನೇ ಇಲ್ಲ ಬಿಡಿ, ಸಕ್ಕತ್ತಾಗಿದೆ, ಡಿಫ್ರೆಂಟ್ ಫ್ಲೇವರ್ಸು. ಹಾಂ, ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡ್ ಮಾಡ್ತೀನಿ ನಾನು, ಖಂಡಿತ ನೀವು ಟ್ರೈ ಮಾಡ್ಬೋದು. ಈ ಮೂರು ರೈಸಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಇದೂ ಇಷ್ಟ ಆಯಿತು. ಮೂರು ಚೆನ್ನಾಗಿದೆ, ಕಂಪ್ಯಾರಿಸನೇ ಇಲ್ಲ ಬಿಡಿ, ಕಾಂಪಿಟೇಷನೇ ಇಲ್ಲ ಮೂರಕ್ಕೂ. Chilli tri chilli chicken chilli chicken try ಮಾಡ್ತಾ ಇದ್ದೀನಿ. ಆಹಾ ಹಾ, ಹ್ಞೂ ಚೆನ್ನಾಗಿದೆ. ಪೀಸ್ ತುಂಬ ಸಾಫ್ಟಾಗಿದೆ. ಆ ಚಿಲ್ಲಿ ಫ್ಲೇವರು ಸ್ವಲ್ಪ ಸೈ ಸ್ಪೈಸಿ, ಟೆಂಡರ್ ಆಗಿದೆ, ಸಕ್ಕತ್ತಾಗಿದೆ. ಈಗ ಲಿವರ್ನ ಟ್ರೈ ಮಾಡೋಣ. ಸಕ್ಕತ್ತಾಗಿದೆ ನೋಡಿ. ಹ್ಞೂ ಬೆಣ್ಣೆ ಬೆಣ್ಣೆ ಕರ್ಗದಂಗೆ ಕರಗುತ್ತೆ ಬಾಯಲ್ಲಿ ಇಟ್ಟಿದ ತಕ್ಷಣ. ಆ ಮಸಾಲಾನು ಅಷ್ಟೇ ಸೂಪರ್ ಆಗಿದೆ. ಸರಿ, ಇದೇನಿದು?
ಕೀಮಾ.
ಕೈಮಾನ ಇದು? Mutton keema. Mutton keema try ಮಾಡ್ತಾ ಇದ್ದೀನಿ. ಹ್ಞೂ ಸಕ್ಕತ್ತಾಗಿದೆ. ನಾನು ಯೂಶಲಿ ಮನೆಯಲ್ಲಿ ಕೀಮಾ ಉಂಡೆ ಮಾಡ್ತೀವಿ, ಇದು ಕೀಮಾ ಕರ್ರಿ ಸೂಪರ್. ಜನ ಎಲ್ಲ ಪಾರ್ಸೆಲ್ ತೊಗೊಂಡು ಹೋಗ್ತಿದ್ದಾರೆ, ಇಲ್ಲೇ ತಿಂತಿದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಬಂದೆ, ಇಲ್ಲಾಂದರೆ ಫುಲ್ಲು ಕ್ರೌಡ್ ಇರ್ತಿತ್ತು ಇಲ್ಲಿ. ಜೊತೆಗೆ ರಸಮ್ ಇದೆ, ಕಾಂಬೋಸ್ ಕೊಡ್ತಾರೆ ಇವರು, ಆಫರ್ಸ್ ಇರುತ್ತೆ, ವೆಡ್ನೆಸ್ಡೇ ಆಫರು, ಸಂಡೇ ಆಫರ್ ಅಂತ, ಅಂದರೆ different different special food, fish ಎಲ್ಲ ಇನ್ಕ್ಲೂಡ್ ಇರುತ್ತೆ. ಖಂಡಿತ ನೀವು ಬಂದಿದೆ ಟ್ರೈ ಮಾಡಿ. ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಜೆನ್ಯೂನ್ ರಿವ್ಯೂನ ಕೊಟ್ಟಿದ್ದೀನಿ, ಯಾವುದೇ ಕೊಲ್ಯಾಬ್ರೇಷನ್ ಅಂತೂ ಅಲ್ಲ. ನಾನು ಜೆನ್ಯೂನ್ ಆಗಿ ತುಂಬ ಇಷ್ಟಪಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ಬಂದು ನಮ್ಮಮ್ಮ ನಾಟಿ ಮನೆಯಲ್ಲಿ ಟ್ರೈ ಮಾಡಿ.